ಹಾಯ್ ಫ್ರೆಂಡ್ಸ್, ನಮಸ್ತೆ. ಆಸೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಫಾಸ್ಟಾಗಿ ತಿಳ್ಕೊಂಡು ಬರೋಣ. ಇಲ್ಲಿ ಸೂರ್ಯ ಮೀನಾ ರೂಮಲ್ಲಿ ಮಾತಾಡ್ತಾ ಇರ್ತಾರೆ. ಅದನ್ನು ಶಾಂತಿ ಕದ್ದು ಕೇಳಿಸ್ಕೊಳ್ತಾ ಇರ್ತಾಳೆ. ರೂಮಿಗೆ ಹೋಗಿದ್ದಾಳೆ ಅಂದರೆ ನಾ ಹೇಳಿದ್ದು ಅಂತ ಹೇಳಿಬಿಟ್ಟು ಮಾತಾಡ್ತಾರೆ ಅಂತ ಬಾಗ್ಲ ಹತ್ರನೇ ಬಂದು ಕಿವಿ ಕೊಟ್ಟು ಕೇಳಿಸ್ಕೊಳ್ತಾ ಇರ್ತಾಳೆ. ಇಲ್ಲಿ ಮೀನಾ ಸೂರ್ಯನಿಗೋಸ್ಕರ ಶರ್ಟು ತುಂಬ ಚೆನ್ನಾಗಿದೆ ಅಲ್ವಾ, ನಿಮಗಿಷ್ಟ ಆಯಿತಾ? ಆಗ ಸೂರ್ಯ ರೂಮಿನ ಹೂ ಮೀನಾ ಎಷ್ಟು ಚೆನ್ನಾಗಿದೆ, ಸೂಪರ್ ಕಲರ್, ಎಷ್ಟು ಚೆನ್ನಾಗಿದೆ ಅಮ್ಮ, ತುಂಬ ಇಷ್ಟ ಆಯಿತು ಅಂತ ಹೇಳ್ತಾನೆ ಸೂರ್ಯ. ಆಗ ಮೀನಾ, ಈ ಕಲರ್ ನಿಮಗೆ ತುಂಬ ಸೂಟ್ ಆಗುತ್ತೆ, ಆದರೆ ನನ್ನ ಸೀರೆ ಕಲರೇ ಸ್ವಲ್ಪ ಡಲ್ ಆಯಿತು. ಆಗ ಸೂರ್ಯ, ಹಂಗ ಒಂದು ಕೆಲಸ ಮಾಡೋಣ, ನಿಮ್ಮ ಸೀರೆಗಳನ್ನೆಲ್ಲ ನಾನು ಹಾಕ್ಕೊಳ್ತೀನಿ, ನಮ್ಮ ಶರ್ಟ್ಗಳನ್ನೆಲ್ಲ ನೀವು ಹಾಕ್ಕೊಳ್ಳಿ, ಹಾಗೆ ಊರೆಲ್ಲ ಒಂದು ರೌಂಡ್ ಓಡಾಡ್ಕೊಂಡು ಬರೋಣ ಅಂತ ಹೇಳ್ತಾನೆ. ಆಗ ಮೀನಾ, ರೀ ಅದೇನು ಆಸೆನೋ ನಿಮ್ಮದು, ಹೇಗೆ ಕಾಣಿಸ್ತೀವಿ ಗೊತ್ತಾ ನಾವಿಬ್ಬರು ಆಗೋದ್ರೆ ಅಂತ ಹೇಳ್ತಾಳೆ. ನಾವು ಹೇಗೆ ಕಾಣಿಸ್ತೀವೋ ನಮಗೆ ಗೊತ್ತಿಲ್ಲ, ಆದರೆ ತಾವು ಮಾತ್ರ ಚಂಪಕಲಿ, ಅನಾರ್ಕಲಿ, ಮಾಲ ಮಧುಬಾಲ ಥರ ಇರ್ತೀರಿ. ವಿಷ್ಣು ಮೋಹಿನಿ ವೇಷ ಹಾಕಿದಾಗ ಮೀಸೆ ಬಿಟ್ಟಿದ್ದನೋ ಅದು ಕಾಲು ಕಾಲಕ್ಕೆ ನಾವು ನಾಯಿ ಥರ ಬಿಟ್ಟಾಕ್ಬಿಡ್ಬೇಕು. ಓಹೋ, ಮಾತ್ಗಾರ ಮಾತ್ಗಾರ ಮಾತ್ಗಾರೆ ಕಣೆ, ನೀನು ಕಣೆ ಮಾತ್ಗಾರಿ, ಏನು ಚೆನ್ನಾಗಿ ಕಾಣಿಸ್ತೀಯ ಯವ್ವ ಅಂತ ಹೇಳಿಬಿಟ್ಟು ತಬ್ಕೊಳ್ತಾನೆ ಮೀನನ್ನು. ಆಗ ಮೀನಾ, ಸಾಕು ಸಾಕು ಬಿಡ್ರಿ, ಹೋಗಿ ಬೋಗಿ ಲೆಕ್ಕದಲ್ಲಿ ಮಾತಾಡ್ತೀರಾ ಬಿಡ್ರಿ, ಅಂದಾಗೆ ನಾಳೆ ನಮ್ಮ ತಾಯಿ ಮನೆಗೆ ಹೋಗಬೇಕಾದ್ರೆ ನೀವು ಇದೇ ಶರ್ಟು ಹಾಕ್ಕೊಂಡು ಬರಬೇಕು. ಆಗ ಸೂರ್ಯ, ಅಲ್ಲಿಗೆ ಹೋಗಬೇಕಾ, ಅತ್ತೆನೇ ಇಲ್ಲಿಗೆ ಬರೋಕ್ಕೆ ಹೇಳೋದಲ್ಲೇ, ಯಾಕ್ರಿ ನಮ್ಮ ಮನೆಗೆ ಬರೋದು ನಿಮಗೆ ಇಷ್ಟ ಇಲ್ವಾ? ಹಂಗಲ್ಲ, ಅಲ್ಲಿಗೆ ಬಂದರೆ ಸುಮ್ಮ ಸುಮ್ಮನೆ ಬೇಡ್ದಿರೋ ಮುಖಗಳನ್ನೆಲ್ಲ ನೋಡಬೇಕಾಗುತ್ತೆ ಅಂತ. ಹಾಗಾದರೆ ನನ್ನ ತಮ್ಮನ ಬಗ್ಗೆ ಅಲ್ವಾ ಹೇಳ್ತಿರೋದು? ಅಲ್ಲ ರೀ, ಎಷ್ಟು ದಿನ ಅಂತ ಅದನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಂಡಿರ್ತೀರ, ಆಗಿದ್ದಾಯಿತು ಅಂತ ಎಲ್ಲ ಮರೆತು ಖುಷಿಯಾಗಿರಬಹುದು ಅಲ್ವಾ? ಏನೇ ಆದರೂ ಅವನು ನಿಮ್ಮ ಬಾಮ ಇದ್ದಾರಿ, ಭಾವ ಅನ್ನೋ ಮರ್ಯಾದೆ ಅವನು ಕೊಡ್ತಾ ಇದ್ದಾನೆ ನಮಗೆ. ಇನ್ನು ಆ ಕಾಗೆ ಸುಬ್ಬನ ಜೊತೆ ಅಲಿತಾ ಬಿದ್ದಿದ್ದಾನೆ. ನಾನು ಎಷ್ಟೋ ಹೇಳಿ ನೋಡಿದೆ, ಆದರೆ ಅವನು ಸಾಹಸನೇ ಬಿಡ್ತಾ ಇಲ್ಲ. ಅವನು ಓದ್ ಮುಗಿತಿದ್ದಾಗೆ ಅವನು ಬೇರೆ ಕಡೆ ಕೆಲಸಕ್ಕೆ ಹೋಗ್ತಾನೆ. ಮಂಜು ತಪ್ಪು ಕೆಲಸ ಮಾಡ್ತಿಲ್ಲ ಅನ್ನೋ ನಂಬಿಕೆ ನನಗಿದೆ, ಆದರೆ ನೀವಿಬ್ಬರು ಮಾತಾಡದೆ ಇರೋದೇ ತುಂಬ ಬೇಜಾರಾಗ್ತಾ ಇರೋದು ನನಗೆ ಅಂತ ಮೀನಾ ಸೂರ್ಯನ ಹತ್ರ ಹೇಳ್ತಿರ್ತಾಳೆ. ಅವನೆನ್ನ ಚಿಕ್ಕ ಹುಡುಗ ರೀ, ಅವನಿಗೆ ಸರಿಯಾಗಿ ಬುದ್ಧಿ ಹೇಳಿ ಸರಿ ದಾರಿಗೆ ತರೋ ತಂದೆನೂ ಇಲ್ಲ, ತಂದೆ ಸ್ಥಾನದಲ್ಲಿ ನೀವೇ ನಿಂತ್ಕೋಬೇಕು ರೀ, ಹಳೇದ್ನೆಲ್ಲ ಮರೆತು ಮನೆಗೆ ಬನ್ನಿ ಅಂತ ಹೇಳಿಬಿಟ್ಟು ಮೀನಾ ರೂಮಿಂದ ಹೊರಗಡೆ ಹೋಗ್ತಾಳೆ. ಅಲ್ಲಿ ಶಾಂತಿ ಕಿವಿ ಕೊಟ್ಟು ಕೇಳಿಸ್ಕೊಳ್ತಾ ಇರೋದನ್ನು ನೋಡ್ತಾಳೆ. ಹೆದರ್ಬೇಡಿ ಅತ್ತೆ, ನಾನು ಯಾವುದನ್ನು ನಿಮ್ಮ ಮಗನ ಹತ್ರ ಹೇಳಿಲ್ಲ, ಈ ಮನೆ ಪ್ರಶಾಂತವಾಗಿರಬೇಕು ಅನ್ನೋದೇ ನನಗೂ ಬೇಕಾಗಿರೋದು. ಹೇಳಿ ಮನೆಯಲ್ಲಿ ಗಲಾಟೆ ಆಗೋ ರೀತಿ ಅಂತಲೂ ನಾನು ಮಾಡಲ್ಲ. ನಮ್ಮಮ್ಮ ನಾರ್ಮಲ್ ಆಗಿ ಮಾತಾಡಿದರು, ಅವಮಾನ ಮಾಡಿದ್ರಿ ನೀವು ಅಂತ ನೀವು ತಿಳ್ಕೊಂಡು ಮರ್ಯಾದೆ ಕೊಡದೆ ನಮ್ಮಮ್ಮನಿಗೆ ಮಾತಾಡಿದ್ರಿ. ಆದರೆ ನಾನು ಯಾವತ್ತೂ ಈ ಮನೆಯಲ್ಲಿ ಆ ಥರ ಎಲ್ಲ ನಡ್ಕೊಳ್ಳಲ್ಲ, ಈ ವಿಷಯದಲ್ಲಿ ಭಯ ಬೇಡ ಅಂತೆ ಅಂತ ಹೇಳಿಬಿಟ್ಟು ಅಲ್ಲಿಂದ ಹೋಗ್ತಾಳೆ ಮೀನಾ. ಈ ಕಡೆ ಸೂರ್ಯ ಹೊರಗಡೆಯಿಂದ ಬರ್ತಾನೆ. ಮೀನಾ ದೇವರ ಪೂಜೆ ಮಾಡ್ತಿರ್ತಾಳೆ. ಏನೋ ದೇವ್ರ ಹತ್ರ ಕೇಳ್ಕೊಂಡೆ ಗಂಡನಿಗೆ ಒಳ್ಳೇದಾಗಲಿ ಅಂತ, ನನ್ನ ಗಂಡನಿಗೆ ಒಳ್ಳೆ ಬುದ್ಧಿ ಕೊಡು ಅಂತ ಬೇಡ್ಕೊಂಡೆ. ಅದೇ ಮತ್ತೆ ಹೇ ಹಾಲಿಗಿಂತ ಪರಿಶುದ್ಧವಾದ ಹೃದಯ ಕಣೆ ನಂದು, ನಾನೇನಾರು ಹನುಮಂತರ ರಾಯ್ ಥರ ಎದೆ ಬಗ್ದು ತೋರಿಸ್ಬಿಟ್ರೆ ಎದೆಯಿಂದ ರಕ್ತ ಬದಲು 2 ಲೀಟ್ರ್ ಹಾಲೇ ಬಂದುಬಿಡುತ್ತೆ, ಅಷ್ಟು ಒಳ್ಳೆತನ ತುಂಬಿ ತುಳುಕ್ತಾ ಇದೆ ನನ್ನಲ್ಲಿ ಅಂತ ಸೂರ್ಯ ಹೇಳ್ತಾನೆ. ಆಗ ಮೀನಾ, ಓಹೋ ಏನೇ ಆ ಥರ ಸೌಂಡ್ಗಳು ಮಾಡ್ತಾ ಇದೀಯಾ, ನನ್ನ ಮಾತು ಮೇಲೆ ನಂಬಿಕೆ ಇಲ್ವಾ ನಿನಗೆ? ಇದೇ ಏನಕ್ಕೆ ಈ ಮಾತುಗಳು? ಹಾ ಹ್ಞೂ, ಇಷ್ಟು ದಿನ ನಿಮ್ಮ ಜೊತೆ ಇದ್ದೀನಿ ಅಂದಮೇಲೆ ಇಷ್ಟಾದರೂ ಮಾತಾಡಬೇಕಲ್ವಾ? ಓ ನಿನಗೆ ನಿನ್ನ ಮಾತಿನ ಅರ್ಥ ಏನು? ನಮ್ಮ ಜೊತೆ ಬಂದ ಮೇಲೆ ನಿಮ್ಮ ಮಾತುಗಳು ಶುರು ಮಾಡ್ಕೊಂಡಿರೋದಾ? ಹೋಗಿ ಒಂದ್ಸರಿ ನಿಮ್ಮ ರೋಡಲ್ಲಿರೋ ನಾಯಿಗಳನ್ನೆಲ್ಲ ECG test ಮಾಡ್ಕೊಂಡು ಬಂದುಬಿಡು, 4-4 ಸತಿ ಹಾರ್ಟ್ ಅಟ್ಯಾಕ್ ಆಗಿಬಿಡುತ್ತೆ, ಹೆಂಗಿತ್ತು ನಿಮ್ಮ ಆಯಸ್ಸು ಅಂತ. ಇದ್ಯಾಕೋ ಜಾಸ್ತಿ ಆಯಿತು. ಏ ಜಾಸ್ತಿ ಆಯಿತು ಇಲ್ಲ ಕಣೆ, ಜಾಸ್ತಿ ಇತ್ತು ಅಂತ ಹೇಳಿದ್ದು, ಹಾಗೆ ನಾನು ಹೇಳಕ್ಕೆ ಬಂದೆ ಅಷ್ಟೇ. ಓಹೋ ಏನೀಗ ನಮ್ಮ ಜೊತೆ ಜಗಳ ಮಾಡ್ತಿದ್ದೀರಾ? ಏ ಮೀನಾ, ಇಂಥ ಒಳ್ಳೆ ದಿನ ನಿನ್ನ ಜೊತೆ ಜಗಳ ಮಾಡ್ತೀನಾ ಹೇಳು? ಓ ಇವತ್ತು ಯಾವ ದಿನ ಅಂತ ನೆನಪಿದೆಯೋ ಇಲ್ವೋ? ಮತ್ತು ಸೂರ್ಯ ಹುಟ್ಟೋ ಟೈಮು ಅದ್ರ ಬಗ್ಗೆನೇ ಮಾತಾಡಿಕೊಂಡು ಕೂತಿದ್ವಲ್ಲ, ನಾನು ಅದನ್ನೆಲ್ಲ ಮರೆತು ಹೋಗ್ತೀನಾ ಅಂತ ಅಂದ್ಕೊಂಡ್ಯಾ? ಆ ರೀತಿಯೆಲ್ಲ ಮಲ್ಗುಣಿತನ ಇನ್ನೂ ಬರ್ಕುಸ್ಕೊಂಡಿಲ್ಲ ಕಣೆ ಇನ್ನೂ ನನಗೆ. ಹೇಳಿದೆ ಎಷ್ಟು ಬೆಳಗ್ಗೆಯಲ್ಲೇ ಹೇಳ್ತೇನೆ, ಇಷ್ಟು ಬೆಳಗ್ಗೆ ಎಲ್ಲಿಗೆ ಹೋಗಿದ್ರಿ? ಒಂದು ಮುಖ್ಯವಾದ ಕೆಲಸ ಇತ್ತು, ಹೇಳ್ತೀನಿ ಬಾ ಅಪ್ಪ ಅಂತ ಹೇಳಿಬಿಟ್ಟು ಸೂರ್ಯ ಅವರಪ್ಪನ ಕರೀತಾನೆ. ಆಗ ಸೂರ್ಯ, ಇಷ್ಟು ಬೇಗ ರೆಡಿ ಆಗಿಬಿಟ್ಟಿದೀಯಾ, ಎಲ್ಲಿಗಾದರೂ ಹೋಗಬೇಕಾ ಅಂತ ಕೇಳ್ತಾನೆ. ಇಲ್ಲಪ್ಪ, ಹೋಗಿ ಕೆಲಸ ಮುಗಿಸ್ಕೊಂಡು ಬರ್ತಾ ಇದ್ದೀನಿ. ಸಕ್ಕರೆಯಲ್ಲಿ ಸಕ್ಕರೆಯನ್ನು ಕರಿಯಪ್ಪ ಅಂತ ಹೇಳ್ತಾನೆ. ಶಾಂತಿನ ಕರೀತಾನೆ ರಂಗನಾಥ್ ಅವರು. ಆಗ ಶಾಂತಿ ಬಂದ್ಬಿಟ್ಟು, ಏನಂತೆ ಅವನಿಗೆ? ಅಪ್ಪಯ್ಯ, ತಮ್ಮ ಶ್ರೀಮತಿನ ತಮ್ಮ ಲೆಫ್ಟಿಗೋ ರೈಟ್ಗೋ ಹೇಗೋ ಪಕ್ಕದಲ್ಲಿ ನಿಲ್ಲಿಸ್ಕೊಂಡು ನಮ್ಮ ಕಡೆ ತಿರ್ಕೊಂಡು ಬಿಟ್ಟರೆ ಮ್ಯಾಟ್ರ್ ಏನು ಅಂತ ಹೇಳ್ಬಿಡ್ತೀನಿ. ಅಷ್ಟರಲ್ಲಿ ರಂಗ ಅಂತ ಲಕ್ಕಿ ಅಜ್ಜಿ ಬರ್ತಾರೆ. ಆಗ ಸೂರ್ಯ ಲಕ್ಕಿ ಅಂತ ಹೇಳಿಬಿಟ್ಟು ಹತ್ತಿರ ಹೋಗ್ತಾನೆ. ಇಬ್ಬರು ತಪ್ಕೊಂಡು ಖುಷಿಯಿಂದ ತಿರುಗಾಡ್ತಾ ಇರ್ತಾರೆ. ಅಯ್ಯಪ್ಪ ರಂಗ, ನನಗೆ ನಿಮ್ಮ ಮನೆಗೆ ಬರೋಕ್ಕೆ ಇದಕ್ಕೆ ಭಯ ಕಣೋ ಅಂತ ಹೇಳ್ತಾಳೆ. ತಿರುಗಿಸಿದ್ದಕ್ಕೆ ಈ ಥರ ತಿರುಗಿಸ್ತಾ ಇದ್ದಾನಲ್ಲ, ಇದಕ್ಕೆ ನಿಮ್ಮ ಮನೆಗೆ ಬರೋಕ್ಕೆ ಭಯ ಆಗ್ತಾಯಿದೆ ಅಂತ ಲಕ್ಕಿ ಅಜ್ಜಿ ಹೇಳ್ತಿದ್ರೆ. ಆಗ ಸೂರ್ಯ, ನಾನೇನು ಬೀಳಿಸ್ಬಿಡ್ತೀನ ನಿನ್ನ? ಆಗ ಎಲ್ಲರೂ ಒಬ್ಬೊಬ್ಬರಾಗಿ ಕಾಲಿಗೆ ಬಿದ್ದು ಎಲ್ಲರೂ ಆಶೀರ್ವಾದ ತಗೊಳ್ತಾರೆ. ಅಜ್ಜಿ ನೀವು ಬರ್ತೀರಾ ಅಂತ ವಿಷಯ ಹೇಳೇ ಇಲ್ಲ ಅಂತ ಮೀನಾ ಹೇಳ್ತಾಳೆ. ನೀವು ನಂಗೆ ಒಂದು ಮಾತು ಹೇಳಿಲ್ವಲ್ರಿ ಅಂತ ಶಾಂತಿನೂ ಕೇಳ್ತಾಳೆ. ಆಗ ಅಜ್ಜಿ, ಓಹೋ ಹೇಳ್ಕೊಂಡು ಬರಬೇಕಾಗಿತ್ತು ಮಿಡತೆ. ಆಗ ಶಾಂತಿ, ಅತ್ತೆ ಈ ಥರ ಮಿಡತೆ ಅವೆಲ್ಲ ಅಂತ ಕರಿಬೇಡಿ, ನನ್ನ ಮನೆಗೆ ಸೊಸೆಯಂದ್ರು ಬಂದಿದ್ದಾರೆ, ಯಾಕಮ್ಮ ಪ್ರಾಣಿಗಳಿಗೆಲ್ಲ ಅವಮಾನ ಮಾಡ್ತೀಯಾ ಅಂತ ರಂಗನಾಥ್ ಅವರು ಹೇಳ್ತಾರೆ. ಅಲ್ಲ ಅದು ನನಗೂ ಗೊತ್ತು, ನಾನು ಹೀಗೆ ಮಾತಾಡೋದು, ನಿನಗಿಷ್ಟ ಇಲ್ವೇನೆ ಚಿರತೆ? ನಂಗಿಷ್ಟ ಇಲ್ಲಪ್ಪ. ಹಾಗಾದರೆ ಜಿರ್ಲೆ ಬೇಡ ಬಿಡುತ್ತೆ, ಚಿರ್ಲೆ ಅಂತ ಕರಿತೀನಿ ಬಿಡು ಅಂತ ಹೇಳ್ತಾರೆ. ಎಲ್ಲರೂ ನಗ್ತಾ ಇರ್ತಾರೆ. ಅತ್ತೆ ಪರವಾಗಿಲ್ಲ ಇರುತ್ತೆ, ಚಿರತೆ ಅಂತಲೇ ಕರೀರಿ, ಮಿಡತೆ, ಕುಂಟು ಮಿರತೆ, ಚಿರತೆ, ಕರಿ ಚಿರತೆ ಏನು ಬೇಕಾದರೂ ಕರೀರಿ, ನನಗೆ ಸ್ವಲ್ಪನೂ ಬೇಜಾರಾಗಲ್ಲ. ಸರಿ ಹಾಗಾದರೆ ಇನ್ಮೇಲೆ ಮಿಡತೆ ಅಂತಲೇ ಕರಿತೀನಿ. ಏನು ಮುಖ ನೋಡ್ತಾ ಇದೀಯಾ ಮಂದಾಕಿನಿ, ನಾನಿಲ್ಲಿ ಬರೋದು ನಿನಗಿಷ್ಟ ಇಲ್ಲ ಅಂತ ಗೊತ್ತು. ಹಾಗೆಲ್ಲ ಏನಿಲ್ಲ ಅತ್ತೆ, ಮುಚ್ಚೆ ಬಾಯಿ, ನನಗೆಲ್ಲ ಗೊತ್ತು. ರಂಗ ಹೇಗಿದೆಯೋ ಮಗನೇ? ನಾನು ಚೆನ್ನಾಗಿದ್ದೀನಮ್ಮ. ಏನಪ್ಪ ಮನುಜ, ನೀನು ಹೇಗಿದೀಯಾ? ಏನಮ್ಮ ದೊಡ್ಡ ಸೊಸೆ, ನಿನ್ನ ಗಂಡ ಕೆಲ್ಸಕ್ಕೆ ಹೋಗ್ತಿದ್ದಾನೋ ಇಲ್ವೋ, ಹೇಗೆ ಮನೆಯಲ್ಲೇ ಕೂತಿದ್ದಾನ?
ಇವರೇ ಸ್ವಂತವಾಗಿ ಬಿಸ್ನೆಸ್ ಶುರು ಮಾಡ್ತಾ ಇದ್ದಾರೆ ಅಜ್ಜಿ. ಹೌದಜ್ಜಿ, ದೊಡ್ಡ ಶೋರೂಮ್. ಅದೇನಂದರೆ ಅಷ್ಟರಲ್ಲಿ ಸೂರ್ಯ ಇರೋ ನಿನ್ನ ಅಂಗಡಿಯಲ್ಲಿ ಇರೋ ಒಂದೇ ಎಸಿನ ಲಕ್ಕಿಗೆ ಓಸಿ ಕೊಡ್ತೀಯಾ, ಯಾಕೆ ಬಂದುಬಿಡು ಅಂತ ಮನುಜ ಹೇಳ್ತಾನೆ. ಯಾಕೆ ಯಾಕೆ ಧರ್ಮಾಧಿಕಾರಿ ಥರ ಕೊಚ್ಕೋತಾ ಇದೀಯಾ, ಸುಮ್ಮನೆ ನಿಂತ್ಕೋ ಪೆಂಗ್ಯ ಅಂತ ಹೇಳ್ತಾನೆ ಸೂರ್ಯ. ಲಕ್ಕಿ ಈಗಷ್ಟೇ ಮನೆಗೆ ಬರ್ತಾ ಇದ್ದಾರೆ, ಒಳ್ಳೆ ಪುರಾಣ ಓದಕ್ಕೆ ಬರ್ತಿದ್ದಾನೆ. ಲಕ್ಕಿ ಎಂಥ ಒಳ್ಳೆ ದಿನ ನಮ್ಮ ಮನೆಗೆ ಬಂದಿದ್ದೀಯಾ ಗೊತ್ತಾ? ಹೌದಾ, ಇವತ್ತು ಏನು ವಿಶೇಷ ಹೇಳು ನೋಡೋಣ. ಅಷ್ಟರಲ್ಲಿ ಶ್ರುತಿ ರವಿ ಇಬ್ಬರು ಬರ್ತಾರೆ. ಹೇಗಿದೆಯಾ ರವಿ, ಹೇಗಿದೆಯಾ? ವಾಯ್ಸ್ ಕೇಳಿನೇ ಬಂದ್ವಿ. ಹೌದಾ ಅಂತ ಕೇಳ್ತಾಳೆ. ಅಲ್ಲ, ಅಂದಾಜು ಇವತ್ತೇನು ವಿಶೇಷ ಇದೆ ಅಂತ ಹೇಳಿದ್ದೆಲ್ಲ, ಏನದು? ಅದು ಲಕ್ಕಿ 22ನೇ ತಾರೀಕು ತಾವೆಲ್ಲಿದ್ರಿ ನೆನಪಿಸ್ಕೊಳ್ಳಿ, ಎಲ್ಲಿದ್ದೆ ಅಂತ ಅಜ್ಜಿ ಯೋಚನೆ ಮಾಡ್ತಿರ್ತಾರೆ. ಆಗ ಸೂರ್ಯ, ನಮ್ಮದು ಟುಮ್ಟಕ ಆಗಿದ್ದ ದಿನ ಕಣೋ ಲೋಕೋ. ಹೌದಾ, ಏನೋ? ಹೌದು, ಏನು ನೆನಪಿಲ್ಲ ನಿನಗೆ, ಒಂದು ವರ್ಷದಲ್ಲಿ ಎರಡು ಬಿಳಿ ಕೂದಲು ಜಾಸ್ತಿ ಮಾಡ್ಕೊಂಡು ಬಿಟ್ಟಿದ್ದೀಯಾ ಅಷ್ಟೇ ರೀ. ಅವರು ವಯಸ್ಸಾಗಿದ್ದಾರೆ ಬಿಡಿ ಅಜ್ಜಿ. ಏನು ಗೊತ್ತಾ, ನಿನ್ನ ಊರಿಗೆ ಇವತ್ತು ನಮ್ಮ ಮದುವೆ ಆಗಿದ್ದ ದಿನ ಅಂತ ಹೇಳೋವರೆಗೂ ನೆನಪೇ ಇರಲಿಲ್ಲ. ಹೌದಾ, ಈ ನನ್ನ ಮಗುಗೆ ಎಲ್ಲ ನೆನಪಿರುತ್ತೆ, ಎಲ್ಲ ನೆನಪಿರುತ್ತೆ, ಸುಮ್ಮನೆ ನಿನ್ನ ಹತ್ರ ತಮಾಷೆ ಮಾಡಿರ್ತಾನೆ ಅಷ್ಟೇ, ಅದು ನಮ್ಮ ಲಕ್ಕಿ ಅಂತಂದರೆ ಅಂತ ಹೇಳ್ತಾನೆ ಸೂರ್ಯ. ಅಂದಾಗೆ ಇದೇನಿದು ನಿನ್ನ ಕೈಯಲ್ಲಿ, ನೀನು ಬಂದಿರೋ ಖುಷಿಯಲ್ಲಿ ಮರ್ತೇ ಹೋಯ್ತು ನೋಡು, ನಿನಗೋಸ್ಕರ ಮೀನನಿಗೋಸ್ಕರ ತಂದಿದ್ದೀನಿ ಅಂತ ಹೇಳಿಬಿಟ್ಟು ಕಿವಿಯೋಲೆ ತಂದಿರ್ತಾನೆ, ಅದನ್ನು ತೋರಿಸ್ತಾನೆ. ಓ ತುಂಬ ಚೆನ್ನಾಗಿದೆ ಕಣೋ, ನಿನಗೂ ತುಂಬ ಖುಷಿ, ಮೀನನಿಗೂ ತುಂಬ ಖುಷಿಯಾಗುತ್ತೆ. ಅಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಮುಂದಿನ ಸಂಚಿಕೆಯಲ್ಲಿ ವೆಡ್ಡಿಂಗ್ ಆ್ಯನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇರ್ತಾರೆ ಎಲ್ಲರೂ ತುಂಬಾ ಖುಷಿಯಿಂದ ಎಲ್ಲರೂ ಬಂದಿರ್ತಾರೆ. ಮೀನಾ ಅವರಮ್ಮ ಮತ್ತು ಶ್ರುತಿ ಅವರಮ್ಮ ಎಲ್ಲರೂ ಬಂದಿರ್ತಾರೆ. ಆಗ ಶ್ರುತಿ ಅವರಮ್ಮ ಅವತ್ತು ಫಂಕ್ಷನಲ್ಲಿ ಆಗಿದ್ದನ್ನು ಮರೆತು ಬಿಡಮ್ಮ. ಆಗ ಶಾಂತಿ, ಏನ್ರಿ ಬೀಗ್ರೆ ಇದು ಅಂತ ಹೇಳ್ತಾಳೆ. ನಿನಗೆ ಅಂತ ಮೀನನಿಗೆ ಅಂತ ಬಂಗಾರದ ಬಳೆಗಳು. ಆಗ ಶಾಂತಿ, ಕಂಡೋರ್ ಮಕ್ಕಳಿಗೆ ಚಿನ್ನ ತರೋ ಚಿನ್ನದಂಥ ಮನಸ್ಸು ನಿಮ್ಮದು, ಏನು ಮಾಡೋದು, ಕೆಲವೊಬ್ಬರಿಗೆ ಸ್ವಂತ ಮಗಳಿಗೂ ಏನೂ ತರೋದಿಲ್ಲ ಅಂತ ಶಾಂತಿ ಹೇಳ್ತಿದ್ರೆ ಎಲ್ಲರಿಗೂ ಬೇಜಾರಾಗುತ್ತೆ.